ಗಿಲ್ಲಿ ನಟದಿಂದನೇ ಆ ಶೋ ಚೆನ್ನಾಗಿ ನಡೀತಾ ಇರೋದು ಇವತ್ತಿಗೂ. ಗಿಲ್ಲಿ ನಟನೇ ಗೆಲ್ಬೇಕು, ಬೇರೆ ಯಾರು ಗೆಲ್ದ್ರೆ ಅದಕ್ಕೆ ಆ ಶೋಗೆ ವ್ಯಾಲ್ಯೂ ಇಲ್ಲ ಅನ್ಕೋತೀನಿ.
ಅವರೆಲ್ಲ ಬರೀ ಹೋಳು ಸರ್, ಭಾಷೆ ಗಿಲ್ಲಿ, ಹೊಡಿರಿ ಗೋಲಿ.
ಹಾ. ಹಾ. ನೀವು ನೋಡ್ತೀರಾ ಬಿಗ್ ಬಾಸ್?
हमको नहीं आता, बिग बॉस में नहीं जाने का मेरे को।
ಸೊ ಗೈಸ್, ಎಲ್ರಿಗೂ ನಮಸ್ಕಾರ. ಆ, ನಂದು ಬೇರೆನೇ ಕಂಟೆಂಟ್ ಇತ್ತು, ಬಟ್ ಗಿಲ್ಲಿ ನಮ್ಮ ಮೊನ್ನೆ ಮೊನ್ನೆ ಒಂದು ವಿಡಿಯೋ ನೋಡಿದ ತಕ್ಷಣ the entertainer of the season Dhruvanth ಅಂತ ಹೇಳಿದಾಗ ನನಗೆ ಎಲ್ಲೋ ಒಂಥರ ಮಿಸ್ ಹೊಡೆಯೋ ಥರ ಇತ್ತು. ಸೊ ಹಾಗಾಗಿ ನಾನು ಗಿಲ್ಲಿಗೋಸ್ಕರ, ಅಂದರೆ ನನ್ನ ಚಾನಲಲ್ಲಿ ಈಗ ಸದ್ಯಕ್ಕೆ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ. ಸೊ ಹಂಗಾಗಿ ಗಿಲ್ಲಿಗೋಸ್ಕರ ಒನ್ ವೀಕ್ ಕ್ಯಾಂಪೇನ್ ಮಾಡಿಬಿಟ್ಟು ಆಮೇಲೆ ನಾನೇನು ಅನ್ಕೊಂಡಿದ್ದೀನೋ ಅದು ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಬನ್ನಿ, ಎಲ್ಲರ ಪಬ್ಲಿಕ್ ಒಪಿನಿಯನ್ ಏನೇನು ಐತೆ ಕೇಳೋಣ, ಮತ್ತು ಎಲ್ಲರೂ ಅಷ್ಟೇ ಗಿಲ್ಲಿಗೆ ಸಪೋರ್ಟ್ ಮಾಡಿ ಅಂತ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡೋಣ. ನೋಡಿದವರೆಲ್ಲ ಸ್ವಲ್ಪ ಅಟ್ಲೀಸ್ಟ್ ಗಿಲ್ಲಿಗೋಸ್ಕರ ಓಟ್ ಹಾಕ್ದಿದ್ದವರು ಓಟ್ ಹಾಕ್ತಾರೆ. ಹಾಯ್.
ಹಾಯ್.
ಏನು ನಿಮ್ಮ ಹೆಸರು?
ಸ್ವಾತಿ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ಗೆಲ್ಬೇಕು ಯಾರು ಗೆಲ್ಬೇಕು ನಿಮಗೆ?
ನನಗೆ ಫಿಕ್ಸ್ ಆಗಿದೆ ಗಿಲ್ಲಿ ಗೆಲ್ಲೋದು ಅಂತ. ಆದರೆ ಸೆಕೆಂಡ್ ಫೈನಲಿಸ್ಟ್ ಆಗಿ ರಕ್ಷಿತಾ ಬರಬೇಕು ಅಂತ ಆಸೆ.
ಓಕೆ, ಈಗ ಸುದೀಪ್ ಸರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. So entertainer of the season ಬಂದ್ಬಿಟ್ಟು ಗಿಲ್ಲಿ ಎಲ್ಲ ಧ್ರುವಂತ್ ಅಂತ ಹೇಳಿದ್ರು. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಂದರೆ ಗಿಲ್ಲಿ ಎಂಟರ್ಟೈನ್ ಮಾಡ್ತಾರೆ, ಕಾಮಿಡೀಸ್ ಚೆನ್ನಾಗಿರುತ್ತೆ. ಆದರೆ ಧ್ರುವಂತ್ ಇಮಿಟೇಟ್ ಮಾಡೋದು ಚೆನ್ನಾಗಿ ಮಾಡ್ತಾರೆ. ಅಂದರೆ ಗಿಲ್ಲಿಗಿಂತ ಜಾಸ್ತಿ ಏನಿಲ್ಲ, ಗಿಲ್ಲಿ ಕಾಮಿಡಿ ಮಸ್ತಾಗಿ ಮಾಡ್ತಾರೆ.
ಸೊ ನಿಮ್ಮ ಪ್ರಕಾರ ಎಂಟರ್ಟೈನರ್ ಆಫ್ the season ಯಾರು?
ಗಿಲ್ಲಿ.
ಗಿಲ್ಲಿನೇನಾ? Okay, thank you. Actor Manuraj ಅಂತ ಇನ್ಸ್ಟಾ I D ಇದೆ, ಸೊ ಫಾಲೋ
ಫಾಲೋ ಆಗ್ತೀನಿ. Thank you.
Thank you. ಅಣ್ಣ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ಬೇಕು?
ಸರ್, ನಾನಂತೂ ಬಿಗ್ ಬಾಸ್ ನೋಡಲ್ಲ. ಅದು ಗಿಳಿ ಅವರು ಏನೋ ಅವ್ರ ಬಗ್ಗೆ ಭಾಳ ಹೇಳ್ತಾ ಇದ್ದಾರೆ, ಅದು ಶಾರ್ಟ್ಸ್ ನೋಡ್ತಾ ಇದ್ದೀನಿ ನಾನು. ಅದು ನೋಡಿ ಬಿಗ್ ಬಾಸ್ ನೋಡೋಣ ಅಂತ ಇದ್ದೀನಿ.
ಹಾಂ ಹಾಂ
ಗಿಲಿನ ಗೆಲ್ಲಿಸಿ, ಗಿಲಿನ ಫಾಲೋ ಮಾಡಿ, ಅವ್ರು ಲೈಕ್ ಮಾಡಿ, ಅವರಿಗೆ ಗೆಲ್ಲಿಸಿ game.
Thank you, thank you ಅಣ್ಣ. ಅಪ್ಪ, ಯಾರು ಗೆಲ್ಬೇಕು ಬಿಗ್ ಬಾಸ್ ಈಗ? ಹಾಂ, ಯಾಕೆ?
ಅವ್ರು ತುಂಬಾ ಇಷ್ಟ, ನೀಟಾಗಿ ಆಡ್ತಾರೆ ಅದಕ್ಕೆ.
ಹಾಂ, ಸುದೀಪ್ ಸರ್ ಹೇಳಿದ್ರು ಎಂಟರ್ಟೈನರ್ ಆಫ್ the season ಬಂದ್ಬಿಟ್ಟು ಧ್ರು- ಧ್ರುವಂತ್ ಅಂತ ಹೇಳಿದ್ರು. ನಿಮ್ಮ ಪ್ರಕಾರ ಯಾರು?
ಅವರೆಲ್ಲ ಬರೀ ಹೋಳು ಸರ್, ಭಾಷೆ ಗಿಲ್ಲಿ, ಹೊಡಿರಿ ಗೋಲಿ.
ಹಾ. ಹಾ. ಬಿಗ್ ಬಾಸ್ ನೋಡ್ತಾ ಇದ್ರಲ್ವಾ? ನಿಮ್ಗೆ ಯಾರು ಗೆಲ್ಬೇಕು?
ನಮ್ಮೂರು ಹುಡುಗಿ ರಕ್ಷಿತಾ.
ನಿಮ್ಮ ಹುಡುಗಿಯರು, ಓ, ಮಂಗಳೂರು. ಓಕೆ, ಮತ್ತೆ ಸುದೀಪ್ ಸರ್ ಇದು ಬಂದ್ಬಿಟ್ಟು ಎಂಟರ್ಟೈನರ್ ಆಫ್ the season ಬಂದ್ಬಿಟ್ಟು ಧ್ರುವಂತ್ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಇಷ್ಟ ಆಗಿಲ್ಲ. ಅವರು ಊರ್ನವ್ರೆ, ಬಟ್ ಅವ್ರದ್ದು ಬಿಚ್ಚು ಬಿಟ್ಟು ಮಾತಾಡೋದು, ಅವ್ರ ಕ್ಯಾರೆಕ್ಟರ್ ಏನಂತ ಗೊತ್ತಿಲ್ಲ. ಆದ್ರೂ ಅವರ ಸೀಸನ್ ಬಿಗ್ ಬಾಸ್ ಅಲ್ಲಿ ನೋಡಿರೋದ್ರಿಂದ ನಮ್ಗೆ ಅವ್ರು ಯಾರು ಯಾರು ಇಷ್ಟ ಇಲ್ಲ. ಒಂಥರ ಇರಿಟೇಟ್ ಪರ್ಸನ್ ಅವರು.
ಧ್ರುವಂತ?
ಹಾ, ತುಂಬಾ ಇರಿಟೇಟ್. ಹೆಂಗ್ ಇದ್ದಾರಂತಾನೆ ಗೊತ್ತಿಲ್ಲ ಅವ್ರು, ಅಷ್ಟು ಹೊರಗೆ ಹೆಂಗಿದ್ದಾರೆ ಅಂತ. ಟಿ ಆರ್ ಪಿಗೋಸ್ಕರ ಇರ್ಬೇಕು ಇದ್ರೆ, ಬೇರೆ ಯಾವ ರೀಸನ್ಗೂ ಅವ್ರು ಇಲ್ಲ.
ನಿಮ್ಮ ಮಂಗಳೂರವ್ರು ಯಾರು ಸಪೋರ್ಟ್ ಮಾಡ್ತಾ ಇಲ್ವಾ ಅವ್ರಿಗೆ?
ಯಾರಿಗೂ ಇಷ್ಟನೇ ಇಲ್ಲ. ಎಲ್ಲರೂ ರಕ್ಷಿತಾ, ರಕ್ಷಿತಾ ಫ್ಯಾನ್ಸ್. ರಕ್ಷಿತಾ ಅವಳೊಂದು ಪ್ಯೂರ್ ಆರ್ಟ್, ಕೃಷ್ಣ ಸುಂದರಿ ಅಂತಾರಲ್ಲ ಆ ಥರ ಅವಳು. ನ್ಯಾಚುರಲ್ ಬ್ಯೂಟಿ. ಅವಳ ಕ್ಯಾರೆಕ್ಟರ್ ಆಗಲಿ, ಒಳಗಡೆ ಹೊರಗಡೆ ಏನೂ ಇಲ್ಲ. ಅಲ್ಲಿ ಗೇಮಲ್ಲಿ ಅವಳು ಹೆಂಗಿದ್ದಾಳೆ, ಅವಳು ವ್ಯಕ್ತಿತ್ವ ಅವಳು ಕರೆಕ್ಟ್ ಆಗಿದ್ದಾಳೆ. ಮಾತಾಡೋದು ಒಂದು ಸ್ವಲ್ಪ ಭಾಷೆ ಹಾಗೇನೆ ಇರೋದು, ಕನ್ನಡ ಡಿಫ್ರೆಂಟ್ ಆಗಿರುತ್ತೆ. ಬಟ್ ರಕ್ಷಿತಾ is always ಎಲ್ರಿಗೂ ಇಷ್ಟ ಹುಡುಗಿ.
ಗಿಲ್ಲಿ
ಗಿಲ್ಲಿ ಎಲ್ರು ಫ್ಯಾನೇ.
ಹಾ ಬಟ್
ರಕ್ಷಿತ ಇಲ್ಲ ಅಂದಿದ್ರೆ ನಾವು ಗಿಲ್ಲಿಗೆ ಸಪೋರ್ಟ್. ಬಟ್ ನಮ್ಮೂರ್ ಹುಡುಗಿ ಇರುವಾಗ ನಾವು ಗಿಲ್ಲಿಗೆ ಸಪೋರ್ಟ್ ಮಾಡಕ್ ಆಗಲ್ಲ. ಗಿಲ್ಲಿಗೆ ಆಲ್ಮೋಸ್ಟ್ ಎಲ್ಲರೇ, ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಎಲ್ಲ ಇರೋದೇ ಗಿಲ್ಲಿಗೆನೆ. ಅವರೇ ವಿನ್ನರ್ ಅಂತ ಗೊತ್ತಿರುತ್ತೆ. ಆದ್ರೆ
ಬಟ್ ನೀವು ಹೇಳ್ತಿದ್ರೆ ಅವರೇ ವಿನ್ನರ್ ಅಂತ.
ನಮಗೆ ರಕ್ಷಿತನೇ ವಿನ್ ಅಂತ.
ಅಲ್ಲಲ್ಲ, ಈಗ ಹೇಳಿದ್ರಲ್ಲ.
ಆದ್ರೆ ಗೊತ್ತು ಗಿಲ್ಲಿನೇ ವಿನ್ ಆಗೋದಂತ ಗೊತ್ತು, ಆದ್ರೂ ಒಂದು ರಕ್ಷಿತ ವಿನ್ ಆಗ್ಬೇಕು ಅಂತ.
ಓಕೆ.
ಏನಕ್ಕಂದ್ರೆ ಶ್ರುತಿ ಮೇಡಮ್ ಒಬ್ರೇ ವಿನ್ ಆಗಿರೋದು ಹುಡುಗಿರಲ್ಲಿ.
ಹಾ
ಬಟ್ ಅದು ರಕ್ಷಿತನಿಗೆ ಆ ಯೋಗ್ಯತೆ ಇದೆ, ವಿನ್ ಆಗುವಂತದ್ದು ಇದು ಇದೆ.
ಹಾ ಅಂದ್ರೆ ಲೇಡೀಸ್ ಅಲ್ಲಿ ಒಬ್ಬರೇ ಗೆದ್ದಿದ್ದಾರೆ ಅನ್ನೋದಕ್ಕೋಸ್ಕರ ಗೆಲ್ಬೇಕಾ, ಅಥವಾ ಜಾಸ್ತಿ ಜನನ ಸಂಪಾದಿಸಿದ್ದಾರೆ ಅನ್ಬಿಟ್ಟು ಯಾರಿಗೆ ಸಂಪಾದಿಸಿದಾರೆ ಅಂದ್ರೆ ಯಾರು ಜಾಸ್ತಿ ಮೆಜಾರಿಟಿ ಪೀಪಲ್ ನ ಇಷ್ಟಪಟ್ಟಿದ್ದಾರೆ ಅವ್ರು ಗೆಲ್ಬೇಕಂತ ಅನ್ಸುತ್ತಾ?
ಆ ಏನ್ ಗೊತ್ತಾ, ಹುಡುಗಿರಲ್ಲಿ ಯಾರು ವಿನ್ ಆಗ್ಲಿಲ್ಲ, ಒಂದ್ ಅದೊಂದಿದೆ. ಯಾಕಂದ್ರೆ ಹುಡುಗಿರಲ್ಲೂ ಅದು ಇದು ವಿನ್ ಆಗುವಂತ ಎಲ್ಲ ಇದ್ರೂನು ಅವ್ರು ವಿನ್ ಆಗ್ತಾ ಇಲ್ಲ. ಎಲ್ಲದರಲ್ಲೂ ಹುಡುಗರೇ ವಿನ್ ಆಗ್ತಿರೋದು.
ಓಕೆ.
ಗಿಲ್ಲಿಗೆ ಇಲ್ಲ ಅಂತ ಏನಿಲ್ಲ, ಬಟ್ ಗಿಲ್ಲಿ ಎಲ್ರು ಮನಸ್ಸು ಗೆದ್ದಿರೋರೆ. ಬಟ್ ಗೇಮ್ ವಿಷಯದಲ್ಲಿ ಬಂದಾಗ ರಕ್ಷಿತ ಎಲ್ಲ ಗೇಮ್ ಅಲ್ಲಿ ಆಡಿರೋಷ್ಟು ಗಿಲ್ಲಿ ಆಟ ಆಡಿಲ್ಲ. ಬಟ್ ಫ್ಯಾನ್ ಪೇಜ್ ತುಂಬಾ ಇದೆ ಗಿಲ್ಲಿಗೆ. ಸೊ ಗಿಲ್ಲಿಗೆ ಯೋಗ್ಯತೆ ಇಲ್ಲ ಅಂತಲ್ಲ, ಒಂದು ತುಂಬಾ ಇದೆ. ಯಾಕಂದ್ರೆ ಅವನಿಂದಲೇ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರೋದು ಅದ್ರಲ್ಲಿ.
ಹಾ
ಸಮ್ ಟೈಮ್ ಅವ್ರದ್ದು ಇರಿಟೇಟ್ ಆಗಿದೆ, ಇಲ್ಲ ಅಂತ ಅಲ್ಲ, ಎಲ್ರದ್ದು ಆಗಿದೆ ಇರಿಟೇಟ್.
ಅಲ್ಲ, ಅವ್ರು ಇರಿಟೇಷನ್ ಮಾಡೋದಕ್ಕೆ ತಾನೇ ನಮ್ಗೆಲ್ಲ ಎಂಟರ್ಟೈನ್ಮೆಂಟ್ ಆಗ್ತಾ ಇರೋದು.
ಅದ್ರಲ್ಲೇ ಅವನು ಇರ್ಬೇಕು, ಇರ್ಬೋದು, ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ. ಬಟ್ ರಕ್ಷಿತಾ ಅಷ್ಟು ಯಾರು ಇಷ್ಟ ಇಲ್ಲ ಇಲ್ಲಿ.
Okay
ಇಷ್ಟನೇ ರಕ್ಷಿತಾ ನಮ್ಮ ಊರ್ನ ಹುಡುಗಿ ಅಂತ. ಬಟ್ ಅವಳಲ್ಲಿ ಆ ಮನೆಯಲ್ಲಿ ಎಲ್ರು ಮನಸ್ತಾಪ ಇರುತ್ತೆ, ಜಲಸಿ ಅನ್ನೋದು ಎಲ್ರಿಗೂ ಇದೆ. ಬಟ್ ಅವಳೊಬ್ಬನಿಗೆ ಇಲ್ಲ. ಅವಳು ಯಾರು ಊಟ ಮಾಡಿಲ್ಲ ಅಂದ್ರೆ ಕೇರ್ ಮಾಡ್ತಾಳೆ. ಜಸ್ಟ್ ಗಿಲ್ಲಿ ಗಿಲ್ಲಿ ಅಂತಲ್ಲ, ಅದು ಸುಮ್ನೆ ಇವಾಗೆಲ್ಲ ಗಿಲ್ಲಿ ಹಿಂದೆ ಹೋಗಿದ್ದಾಳೆ, ಗಿಲ್ಲಿ ಹಿಂದೆ ಹೋಗಿದ್ದಾಳೆ. ಅವಳಿಗೆ ಇಷ್ಟ, ಕ್ಯಾರೆಕ್ಟರ್ ಇಷ್ಟ ಇದ್ದಾಳೆ. ಸೊ ಅವಳು ವಿನ್ ಆದ್ರೆ ಒಳ್ಳೇದು. ನಡ್ತಿಗಳಲ್ಲಿ ಕರೆಕ್ಟ್ ಆಗಿದ್ದಾಳೆ, ಗೇಮ್ ಅಲ್ಲಿ ಕರೆಕ್ಟ್ ಆಗಿದ್ದಾಳೆ, ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿದ್ದಾಳೆ. ಸೊ ಅವಳಿಗೆ ವಿನ್ ಆಗ್ಬೇಕು.
thank you thank you. ಅಣ್ಣ, ನಿಮ್ಗೆ ಬಿಗ್ ಬಾಸ್ ಯಾರು ಗೆಲ್ಬೇಕು?
ನಮ್ಮ ಗಿಲ್ಲಿಯವರು
ಹಾ, ಯಾಕೆ?
ಅವರು ಅಂದ್ರೆ ನಮ್ಗೆ ತುಂಬಾ ಇಷ್ಟ. ಅವ್ರು ಫುಲ್ ಕಾಮಿಡಿ ಮಾಡ್ಕೊಂಡು ಒಳ್ಳೆ ಆಕ್ಟಿಂಗ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ
ನಮ್ಮ ಗಿಲ್ಲಿಯವರು ವಿನ್ ಆಗ್ಬೇಕಂತ ನಮ್ಮ ಆಸೆ.
okay, Sudeep sir season entertainer of the season ಬಂದ್ಬಿಟ್ಟು ಧ್ರುವಂತ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಧ್ರುವಂತರು ನಮ್ಗೇನು ಅಷ್ಟು ಇಷ್ಟ ಇಲ್ಲ, ನಮ್ಗೆ ಗಿಲ್ಲಿ ಅಂದ್ರೆ ಇಷ್ಟ.
ಹಾ, ಇಲ್ಲಿ ಏನಾದ್ರು ಒಂದು ಡೈಲಾಗ್ ಹೇಳ್ತೀರಾ?
ಅವರು ಗಿಲ್ಲಿದು ಡೈಲಾಗ್ ಏನ್ ಬರಲ್ಲ,
ಹಾ, ಓಕೆ, ಗಿಲ್ಲಿ ಗೆಲ್ಬೇಕು.
ಒಟ್ನಾಗಿ ಗಿಲ್ಲಿ ಗೆಲ್ಬೇಕು.
ಸರಿ, ಮತ್ತೆ ಹೋಗ್ಬಿಟ್ಟು ಮರೀದಿರಾ ನೈಂಟಿ ನೈನ್ ಓಟ್ ಹಾಕ್ಬಿಡ್ರಿ, ಎಲ್ಲಾರು ಹೇಳ್ರಿ.
ಹಾಕಿದ್ವಿ.
ಹಾಕಿದ್ದೀರಾ? ಓಕೆ. ನಿಮ್ಗೆ ಬಿಗ್ ಬಿಗ್ ಬಾಸ್ ನೋಡ್ತಾ ಇದ್ರಲ್ವಾ, ನಿಮ್ಗೆ ಯಾರು ಗೆಲ್ಬೇಕು?
ಕಂಪಲ್ಸರಿ ನೋಡ್ತಾ ಇದ್ದೀವಿ. ನಮ್ಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ.
ಹಾ
ಗಿಲ್ಲಿ ಅವರೇ ಗೆಲ್ಲಿಬೇಕು.
ಹಾ, ಗಿಲ್ಲಿ ಅವರಿಗೆ. ಮತ್ತೆ ಸುದೀಪ್ ಸರ್ ಒಂದು ಹೇಳಿದ್ರು, season entertainer of the season ಬಂದ್ಬಿಟ್ಟು ಧ್ರುವಂತ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಧ್ರುವಂತ್ ಅವ್ರೇನೋ ಅಷ್ಟು ಚೆನ್ನಾಗ್ ಆಡ್ತಾ ಇಲ್ಲ.
ಹಾ,
ರಕ್ಷಿತಾ ಅವ್ರು ಬರ್ಬೋದು.
ರಕ್ಷಿತ್ ಅವ್ರು ಬರ್ಬೋದು. ಸೆಕೆಂಡ್ ಯಾರು ಬರ್ಬೋದು?
ಸೆಕೆಂಡ್ ರಕ್ಷಿತಾ, ವಿನ್ನರ್ ಬಂದು ಗಿಲ್ಲಿ ಅವರೇ.
ಹಾ, ಕಾವ್ಯ?
ಕಾವ್ಯ ಅವ್ರೇನು ಅಷ್ಟಿಲ್ಲ, ಗಿಲ್ಲಿಯಿಂದ ಕಾವ್ಯ ಅವ್ರು ಅನ್ಸುತ್ತೆ.
ಹೌದಾ, ಓಕೆ.
ಜನ ನೋಡ್ತಾರೆ, ಆಮೇಲೆ ಯಾವ ಏನು ಮಾತಾಡೋದು ಅಂತ ತಪ್ಪು ಹೇಳ್ಬಿಡೋದು.
ಅಣ್ಣ ಅಣ್ಣ ಬಿಗ್ ಬಾಸ್ ನೋಡ್ತಾ ಇದ್ರಲ್ವಾ, ನಿಮ್ಗೆ ಯಾರು ಗೆಲ್ಬೇಕು?
ಸರ್, ನಮಗೆ ಯಾರು ಗೆಲ್ತಾರೆ ಅನ್ನೋದು ಮುಖ್ಯಕ್ಕಿಂತ
ಹಾ
ಕನ್ನಡ ಕನ್ನಡ ಭಾಷೆಗೋಸ್ಕರ ನಮ್ಮ ನಮ್ಮ ಹುಡುಗ ಮಂಡ್ಯದವನು, ನಮ್ಮ ಕೆಂದೊಡ್ಡಿ ನಮ್ಮ ಹುಡುಗ, ನಮ್ಮ ಮಳವಳ್ಳಿ ನಮ್ಮ ಕೆಂದೊಡ್ಡಿಯನು ಜನರ ಮನಸ್ಸು ಗೆದ್ಬಿಟ್ಟವನೆ ಅವನು.
ಹಾ ಹ್ಮ್
ಜನರ ಮನಸ್ಸಿಗಿಂತ ಯಾವುದು ಕಪ್ಪುಗಿಂತ ಬೇಕಾಗಿಲ್ಲ. ಜನರೇ ದೇವರು, ಜನರೇ ಒಳ್ಳೇದು. ನಮ್ಮ ಅಭಿಷೇಕ್ ಅಂಬರೀಶ್ ಅವ್ರು ಏನಂತ ಹೇಳಿದ್ದಾರೆ ಗೊತ್ತಾ? ಏ ನಮ್ಮ ಮಂಡ್ಯ ಹುಡುಗ ಅಂತ ಹೇಳಿದ್ದಾರೆ. ಅವ್ರು ಯಾವತ್ತು ಅಂಬರೀಷ್ ಅಣ್ಣ ಅಂತ ಬರ್ತಾರೆ ಸಿನಿಮಾನ. ಇದರಲ್ಲಿ ಒಂದು ನಮ್ಮ ಇವಾಗ ನಮ್ಮ ನಮ್ಮ ಮನೆ ಮಗ, ನಮ್ಮ ಡಿ ಬಾಸು, ನಮ್ಮ ಮನೆ ಮಗ ಡಿ ಬಾಸ್ ದೊಡ್ಡ ಮಗ, ಅದರಲ್ಲಿ ಸಿನಿಮಾದಲ್ಲೂ ಮಾಡವ್ರೆ. ಆ ಸಿನಿಮಾದಲ್ಲಿ ಫಸ್ಟು ಅವರು ಆ ಡೆವಿಲಲ್ಲಿ ಆ ಫಸ್ಟ್ ಹೇಳೋದೇನು ಹೇಳಿ, ಅಂಬರೀಷ್ ಅಣ್ಣ ಅಂತ ಬ ಅದು ಮಾಡ್ತಾರೆ.
ಡೆವಿಲಲ್ಲಿ
ಅವ್ರಿಗೆ ತುಂಬ ಒಳ್ಳೇದಾಗುತ್ತೆ. ಇನ್ನು ಅವರು ಒಂದು ಸಿನಿಮಾನೂ ಬೇಕಾದ್ರೆ ಮಾಡ್ತಾವ್ರೆ, ಅದೆಲ್ಲ ಸಕ್ಸಸ್ ಆಗಿ ಅವ್ರಿಗೆ ಒಳ್ಳೇದಾಗಿ ಅವರು ತುಂಬ ನಮ್ಮ ಮಂಡ್ಯದಲ್ಲಿ ನೆಕ್ಸ್ಟು ಮಂಡ್ಯದ ಗಂಡು ಅಂತ ನಮ್ಮ ಗಿಲ್ಲಿಗೆ ನಾನು ಬಿರುದು ಕೊಡೋಕೆ ನಾನು ಇಷ್ಟಪಡ್ತೀನಿ.
ಅಣ್ಣ, ಇನ್ನೊಂದು Sudeep sir entertainer of the season ಬಂದ್ಬಿಟ್ಟು ಧ್ರುವಂತ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಯಾರು ಏನೇ ಆಗಲಿ ಸರ್, ಸುದೀಪ್ ಸಾರು ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ, ಜನದ ಮನಸ್ಸು ಯಾರು ಗೆದ್ದವ್ರೆ ಮುಖ್ಯ ಬರೋದು.
ಹಾ ಹಾ
Final picture final picture ಜನ ಮನಸ್ಸನ್ನ ಯಾರು ಗೆದ್ದವ್ರೆ ಅನ್ನೋದೇ ಬರೋದು.
okay okay sir, thank you. Gilli ಪಕ್ಕ ಓಟ್ ಹಾಕಿದ್ರಾ?
ಹಾಂ, ನಾವು ಓಟಾಕ್ತಾ ಇವಿ.
ಹಾಂ
ನಮ್ಮ ಅಭಿಷೇಕ್ ಅಂಬರೀಶ್ ಅವರು ಅವರು ಭಾರಿ ಗಿಲ್ಲಿಗೆ ಭಾರಿ ಅಭಿಮಾನ, ಭಾರಿ ಪ್ರೀತಿಯವರೇ.
ಹಾಂ
ಅವರು ರೀಸೆಂಟಾಗಿ ಅವ್ರು ಲಂಚ್ ಮಾಡ್ತಾರೆ ಜೊತೆಲಿ.
ಅವ್ರಿಗಿಂತ ಜಾಸ್ತಿ ಹೆಸರು ಮಾಡಿದ್ದಾರೆ ಅನ್ಸುತ್ತಾ ನಿಮ್ಗೆ ಈಗ? ಅಭಿಷೇಕ್ ಅಂಬರೀಶ್ ಅವ್ರಿಗಿಂತ ಜಾಸ್ತಿ ಹೆಸರು ಮಾಡಿದ್ದಾರೆ ಗಿಲ್ಲಿ ಅವ್ರ ಅಂತ?
ಏ ಅದೆಲ್ಲ ಅಂಬರೀಷ್ ಅಣ್ಣ ಅಂಬರೀಷ್ ಅಣ್ಣನೇ
ಅಂಬರೀಷ್ ಅಣ್ಣ ಅಲ್ಲ, ಅಭಿಷೇಕ್ ಅಂಬರೀಷ್ ಅಣ್ಣ ಅವ್ರಿಗಿಂತ ಗಿಲ್ಲಿ ಜಾಸ್ತಿ ಹೆಸರು ಮಾಡಿದ್ದಾರೆ ಅನ್ಸಲ್ವಾ?
ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ, ಅಂಬರೀಷ್ ಅಣ್ಣ is legend.
ಹಾಂ, ನಮ್ಮ ಯಜಮಾನ್ರು ಯಾವತ್ತು ಲೆಜೆಂಡೇ.
ಹ್ಮ್ ಓಕೆ, ನಿಮ್ಗೆ ಕನ್ನಡ ಬಿಗ್ ಬಾಸ್ ಒಳಗಡೆ ಯಾರು ಗೆಲ್ಬೇಕು?
ರಕ್ಷಿತಾ.
ರಕ್ಷಿತಾ. ಯಾಕೆ?
ನಮ್ಮೂರು
ಸೊ ಮಂಗಳೂರವರು.
ಹಾ,
ನಿಮ್ಮೂರು ಹುಡುಗನೇ ಇವರು ಧ್ರುವಂತ್ ಇದಾರಲ್ವಾ, ಯಾಕೆ?
ಇರಿಟೇಟ್. ಆ ತಂಗಿ ತಂಗಿ ಅಂತ ಹೇಳಿ ಹೇಗೆ ಮಾಡ್ದ ನೋಡಿ
ಸ್ಟಾರ್ಟಿಂಗ್ ತಂಗಿ ತಂಗಿ ಅಂದ್ಬಿಟ್ಟು ಆಮೇಲೆ ಓಕೆ.
ಹಾಗೆ ಅದು.
ಗಿಲ್ಲಿ
ಇಲ್ಲಿ ಇಷ್ಟಾನೆ ವಿನ್ ಆದ್ರೆ ರಕ್ಷಿತಾ ಒಂದ್ ಕೈಯಲ್ಲಿ ರಕ್ಷಿತಾ ಇರ್ಬೋದು, ಇನ್ನೊಂದ್ ಕೈಯಲ್ಲಿ ಗಿಲ್ಲಿ.
ಹಾಂ ಓಕೆ. ನಿಮ್ದು ಯಾವ ಊರು? ಚಿಕ್ಕಮಂಗ್ಳೂರಾ? ಓಕೆ, thank you ಅಣ್ಣ. ನಿಮಗೆ ಈ ಸಲ ಕನ್ನಡ ಬಿಗ್ ಬಾಸ್ ಒಳಗಡೆ ಯಾರು ಗೆಲ್ಬೇಕು?
ನಮ್ಗೆ ಇಲ್ಲಿ ಇನ್ನೇನಣ್ಣ, ನಾವು ಮಂಡ್ಯ ಕಣಣ್ಣ ಅಷ್ಟೇ.
ಯಾಕೆ?
ನಾವು ರಾಮದುರ್ಗದವರು, ಅದಕ್ಕೋಸ್ಕರ ಗಿಲ್ಲಿ.
ಹಾಂ ಓಕೆ, ಇದು ಸುದೀಪ್ ಸರ್ ಇದ್ಕೊಂಡು ಏನೋ ಎಂಟ ಏನು ಎಂಟರ್ಟೈನರ್ ಆಫ್ the season ಬಂದ್ಬಿಟ್ಟು ಧ್ರುವಂತ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ನಿಮ್ಗೆ ಏನು?
ಆ, ಸುಳ್ಳಣ್ಣ, ಯಾವತ್ತೂ ಗಿಲ್ಲಿನೇ, ಗಿಲ್ಲಿನೇ ಗೆಲ್ಲೋದು.
ಹಾಂ ಹಾಂ
ಅವನಿಗೆ ಕ್ರೇಜ್ ಯಾರಿಗೂ ಬರಲ್ಲ. ಇಷ್ಟು ಹನ್ನೆರಡು ಸೀಸನ್ ಅಲ್ಲಿ ಅವನಷ್ಟು ಕ್ರೇಜ್ ಯಾರಿಗೂ, ನಮ್ಗೆ ಅದ್ ನೋಡಕ್ ಇಷ್ಟ ಇರ್ಲಿಲ್ಲ.
ಹಾಂ ಹಾಂ ಓಕೆ.
ಅವ್ನು ಬಂದ ನೋಡ್ತಾ ಇದೀವಿ ಅಷ್ಟೇ. ಅವನ ತರ ಕ್ರೇಜ್ ಯಾರಿಗೂ ಬರಲ್ಲ. ಗಿಲ್ಲಿ ಗಿಲ್ಲಿನೇ ಯಾವ್ದು ಕಣಣ್ಣ.
ಆಮೇಲೆ ಕಾವ್ಯ ಬಗ್ಗೆ ಏನ್ ಏನನ್ಸುತ್ತೆ?
ಕಾವ್ಯ ಡಮ್ಮಿ ಕಣಣ್ಣ, ಗಿಲ್ಲಿನ ಡಮ್ಮಿ ಕಣಣ್ಣ. ಕಾವ್ಯ ಕಾವ್ಯ ಹೆಂಗ್ ಕಣ, ಗಿಲ್ಲಿಯ ಕಣ.
ಓಕೆ, ಮತ್ತೆ ರಕ್ಷಿತಾ ಬಗ್ಗೆ? ರಕ್ಷಿತಾ ತುಂಬಾ ಸಪೋರ್ಟ್ ಮಾಡ್ತಾಳಲ್ಲ ಎಲ್ಲಾದ್ರಲ್ಲೂ.
ಅದೇ ನಾ ಗಿಲ್ಲಿಗೆ ಆದ್ಮೇಲೆ ಲವ್ ಅಷ್ಟೇ, ಇನ್ನೇನಿಲ್ಲ.
ಹಾಂ
ಅಷ್ಟೇ. ಬೇಕಾದ್ರೆ ರಘು ಅಣ್ಣ, ರಘು ಅವ್ರ ಫ್ರೆಂಡ್ಸ್ ಚೆನ್ನಾಗೈತೆ, ಚೆನ್ನಾಗೈತೆ ಅಣ್ಣ.
ಹಾಂ ಹಾಂ Thank you.